chocolate ಹೆಸರಲ್ಲಿ ನಿಮ್ಮ ಮಕ್ಕಳ ಆರೋಗ್ಯ ಕೆಡೋಕೆ ನೀವೇ ಕಾರಣರಾಗ್ತಾ ಇದ್ದೀರಾ. ಮಕ್ಕಳು ಕೇಳಿದ ಕೂಡಲೇ chocolate ಕೊಡಿಸೋ ಮೊದಲು ಈ ವಿಡಿಯೋನ ಒಮ್ಮೆ ನೋಡಿ. chocolate ಅಂದ್ರೆ ಯಾರಿಗಿಷ್ಟ ಇಲ್ಲ? ಮಕ್ಕಳಂತೂ ಆಸೆ ಪಟ್ಟು ತಿಂತವೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡೋರಿಗೂ chocolate ಅಂದ್ರೆ ಆಸೆ ಆಗದೆ ಇರೋದಿಲ್ಲ. chocolate ಒಳ್ಳೇದಲ್ಲ, ಹೆಚ್ಚು ತಿನ್ನಕೂಡದು ಅನ್ನೋದನ್ನ ವೈದ್ಯರು ಹೇಳ್ತಾನೆ ಇರ್ತಾರೆ ಮತ್ತು ಪೋಷಕರಿಗೂ ಅದು ಅರಿವಿರದ ವಿಚಾರ ಏನಲ್ಲ. ಆದ್ರೆ ನಗರವಾಸಿ ಜನರಲ್ಲಿ ಚಾಕೊಲೇಟ್ನ ವ್ಯಾಮೋಹ ಅತಿಯಾಗೇ ಇರುತ್ತೆ ಮತ್ತು ಬೆಳೆಯೋ ಮಕ್ಕಳಿಗೂ chocolate ಅಂದ್ರೆ ಇನ್ನಿಲ್ಲದಷ್ಟು ಆಕರ್ಷಣೆ. ಅಂಗೈಯಗಲದಷ್ಟು ಚಾಕೊಲೇಟ್ಗಳು ಮಕ್ಕಳ ಬಾಯಲ್ಲಿ ನೀರೂರಿಸತ್ತೆ, ದೊಡ್ಡವರು ಕರಗ್ಬಿಡ್ತಾರೆ. ಆದ್ರೆ ಹೀಗೆ ಆಕರ್ಷಿಸುವ chocolate ತಂತಾನೇ ವಿಷಮಯವಾಗಿರುತ್ತೆ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಕಡೆಗಣಿಸೋ ಒಂದು ಸತ್ಯ. ಮಗು ಕೇಳ್ತಾ ಇದೆ ಅಂತ ಮನಸ್ಸು ಕರಗಿ ಬಿಡುವ ಮುನ್ನ ಪೋಷಕರು ಎಚ್ಚರ ವಹಿಸಲೇಬೇಕಿದೆ. ಆರೋಗ್ಯದ ಮೇಲೆ ಅಪಾಯಕಾರಿ ಪರಿಣಾಮ ಉಂಟು ಮಾಡಬಲ್ಲ chocolate ಅನ್ನ ಮಗುವಿನ ಕೈಗಿಡೋ ಮುನ್ನ ಯೋಚಿಸಲೇಬೇಕಿದೆ. ಒಂದು ಕ್ಷಣ ನಿಷ್ಠೂರವಾದ್ರೂ ಸರಿ, ಮಕ್ಕಳ ಆರೋಗ್ಯ ಕುರಿತು ಕಾಳಜಿ ಮೊದಲ ಆದ್ಯತೆ ಆಗ್ಬೇಕಿದೆ. ಅಧ್ಯಯನಗಳು chocolate ಮತ್ತು ಕೋಕೋ ಉತ್ಪನ್ನಗಳು ತರುವ ಕೆಟ್ಟ ಪರಿಣಾಮಗಳ ಬಗ್ಗೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾನೆ ಇವೆ. ಈಗ ಹೊಸ ಅಧ್ಯಯನವು ಅಂಥದ್ದೇ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಅದರ ಪ್ರಕಾರ ಚಾಕೊಲೇಟ್ಗಳು ಭಾರ ಲೋಹಗಳನ್ನ ಹೊಂದಿರುತ್ತೆ. ಏನಿವು ಭಾರ ಲೋಹಗಳು ಮತ್ತು ಆರೋಗ್ಯದ ಮೇಲೆ ಉಂಟು ಮಾಡುವ ಅಪಾಯಗಳೇನು? ದೇಹಕ್ಕೆ ಕಬ್ಬಿಣ, ತಾಮ್ರ, ಸತು, ಮ್ಯಾಂಗನೀಸ್ ಮುಂತಾದ ಕೆಲವು ಭಾರವಾದ ಲೋಹಗಳು ಬೇಕಾಗತ್ತೆ. ಆದರೆ ಅಗತ್ಯವಲ್ಲದ ಭಾರ ಲೋಹಗಳು ದೇಹವನ್ನ ಪ್ರವೇಶ ಮಾಡಿದ್ರೆ, ಅವು ಒಂದು ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿದ್ರೆ ದೇಹಕ್ಕೆ ವಿಷಕಾರಕ, ಹಾನಿಕಾರಕ. ಅವು ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನ ತರತ್ತೆ, ಬೇರೆ ಬೇರೆ ಆರೋಗ್ಯ ಸಂಬಂಧಿ ತೊಂದರೆಗಳನ್ನ ತರತ್ತೆ. ಅದರಲ್ಲೂ ಬೆಳೆಯುವ ಮಕ್ಕಳ ಆರೋಗ್ಯಕ್ಕೆ ಅವು ಅಪಾಯಕಾರಿ. ಅಮೆರಿಕದಲ್ಲಿ 8 ವರ್ಷಗಳ ಸುದೀರ್ಘ ಅಧ್ಯಯನ ಅಮೆರಿಕದ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಚಾಕೊಲೇಟ್ಗಳಲ್ಲಿ ಸೀಸ ಮತ್ತು ಕ್ಯಾಡ್ಮಿಯಂನಂತಹ ಭಾರವಾದ ಲೋಹಗಳು ಹೆಚ್ಚಿರೋದನ್ನ ಪತ್ತೆ ಮಾಡಿವೆ. ಅವುಗಳ ಪ್ರಮಾಣ ಚಾಕೊಲೇಟ್ಗಳಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿರೋದು ಸಂಶೋಧನೆಯಲ್ಲಿ ಕಂಡುಬಂದಿದೆ. ಮತ್ತಿದು ತೀರಾ ಹಳೆಯ ಸಂಶೋಧನೆ ಏನೂ ಅಲ್ಲ, ಇತ್ತೀಚಿನ ಸಂಶೋಧನೆ. ಅಮೆರಿಕದಲ್ಲಿ ನಡೆದ ಸಂಶೋಧನೆಯಲ್ಲಿ 2014ರಿಂದ 2022ರವರೆಗೆ 72 ವಿವಿಧ ಕಂಪನಿಗಳ ಚಾಕೊಲೇಟ್ಗಳನ್ನ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಖರೀದಿ ಮಾಡಲಾಗಿತ್ತು. ನಂತರ ಅವುಗಳನ್ನ ಪರೀಕ್ಷೆಗೆ ಒಳಪಡಿಸಲಾಯಿತು. ಆಗ ಕಂಡುಬಂದ ಫಲಿತಾಂಶದ ಪ್ರಕಾರ 43% ಚಾಕೊಲೇಟ್ಗಳಲ್ಲಿ ಸೀಸದ ಪ್ರಮಾಣ ನಿಗದಿತ ಮಟ್ಟಕ್ಕಿಂತ ಹೆಚ್ಚಿತ್ತು. ಹಾಗೆ 35% ಚಾಕೊಲೇಟ್ಗಳು ಕ್ಯಾಡ್ಮಿಯಂ ಅಂಶವನ್ನ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಾಗಿ ಹೊಂದಿದ್ವು. ಈ ಅಧ್ಯಯನದ ವಿವರಗಳನ್ನ ಜುಲೈನಲ್ಲಿ ಫ್ರಂಟೈರ್ಸ್ ಇನ್ ನ್ಯೂಟ್ರಿಷನ್ ಜರ್ನಲ್ನಲ್ಲಿ ಪ್ರಕಟ ಮಾಡಲಾಗಿದೆ. ಅಮೆರಿಕದ 72 ಡಾರ್ಕ್ chocolate ಮತ್ತು ಕೋಕೋ ಉತ್ಪನ್ನಗಳಲ್ಲಿನ ಭಾರೀ ಲೋಹಗಳ ವಿಶ್ಲೇಷಣೆ ಅನ್ನೋ ಹೆಸರಿನಲ್ಲಿ ಅದನ್ನ ಪ್ರಕಟ ಮಾಡಲಾಗಿದೆ. ನಿಗದಿತ ಮಟ್ಟ ಮೀರಿ ಸೀಸ ಮತ್ತು ಕ್ಯಾಡ್ಮಿಯಂ ದೇಹ ಸೇರೋದ್ರಿಂದ ಏನೇನು ಅಪಾಯ ಆಗತ್ತೆ? ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಸೀಸ ದೇಹದೊಳಗೆ ವಿಷಕಾರಿ ಮಟ್ಟದಲ್ಲಿ ಸೇರೋದ್ರಿಂದ ಮಕ್ಕಳ ಬೆಳವಣಿಗೆ ಮೇಲೆ ಸಮಸ್ಯೆಗಳು ಉಂಟಾಗಬಹುದು. ಮೆದುಳು ಮತ್ತು ನರಮಂಡಲದ ಮೇಲೆ ಅದು ದುಷ್ಪರಿಣಾಮವನ್ನ ಉಂಟು ಮಾಡಬಹುದು. ಮೂತ್ರಪಿಂಡದ ಕಾಯಿಲೆ ಅಲ್ಲದೆ ಹೃದಯ ರಕ್ತನಾಳದ ಕಾಯಿಲೆ ಕೂಡ ತಲೆದೋರಬಹುದು. ಇನ್ನು ಕ್ಯಾಡ್ಮಿಯಂ ಪ್ರಮಾಣ ನಿಗದಿತ ಮಟ್ಟವನ್ನ ಮೀರಿದ್ರೆ ಕ್ಯಾನ್ಸರ್, ಶ್ವಾಸಕೋಶದ ಕಾಯಿಲೆ, ಕಿಡ್ನಿ ಸಮಸ್ಯೆಗಳು ಉಂಟಾಗತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಸುತ್ತೆ. ಇದೊಂದೇ ಅಧ್ಯಯನ ಅಲ್ಲ, ಅಮೆರಿಕದ ಟುಲೇನ್ ವಿಶ್ವವಿದ್ಯಾನಿಲಯ ಕೂಡ ಈ ಬಗ್ಗೆ ಅಧ್ಯಯನ ನಡೆಸಿದ್ದು ಚಾಕೊಲೇಟ್ನಲ್ಲಿ ಭಾರೀ ಲೋಹಗಳಿರುವುದನ್ನ ಪತ್ತೆ ಹಚ್ಚಿದೆ. ಟುಲೇನ್ ವಿವಿ ಅಧ್ಯಯನವನ್ನ ಫುಡ್ ರಿಸರ್ಚ್ ಇಂಟರ್ನ್ಯಾಷನಲ್ ಜರ್ನಲ್ನಲ್ಲಿ ಪ್ರಕಟ ಮಾಡಲಾಗಿದೆ. ಡಾರ್ಕ್ ಮತ್ತು ಮಿಲ್ಕ್ ಚಾಕೊಲೇಟ್ನ 155 ಜಾಗತಿಕ ಬ್ರ್ಯಾಂಡ್ಗಳ ಪರೀಕ್ಷೆಯಲ್ಲಿ ಒಂದು ಬ್ರ್ಯಾಂಡ್ ಚಾಕೊಲೇಟ್ನಲ್ಲಿ ಕ್ಯಾಡ್ಮಿಯಂ ಪ್ರಮಾಣ ಅಂತಾರಾಷ್ಟ್ರೀಯ ಮಾನದಂಡಕ್ಕಿಂತ ಹೆಚ್ಚಿರೋದು ಕಂಡುಬಂದಿದೆ. ಅದೇ ವೇಳೆ 4 ಡಾರ್ಕ್ chocolate ಬ್ರ್ಯಾಂಡ್ಗಳಲ್ಲಿ ಅಮೆರಿಕ ನಿಗದಿಪಡಿಸಿರುವ ಮಾನದಂಡವನ್ನು ಮೀರಿ ಕ್ಯಾಡ್ಮಿಯಂ ಪ್ರಮಾಣ ಪತ್ತೆಯಾಗಿದೆ. 2 ಬ್ರ್ಯಾಂಡ್ಗಳಲ್ಲಿ ಸೀಸ ನಿಗದಿತ ಮಟ್ಟಕ್ಕಿಂತ ಹೆಚ್ಚಿರೋದು ಕಂಡುಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.